ಬಿರಿಯಾನಿ ತಿನ್ನೋ ಖುಷಿಗೆ ವಿಷಲ್ಗೋಸ್ಕರ ವೆಯ್ಟ್ ಮಾಡ್ತಿದ್ರೆ ಗ್ಯಾಸೇ ಖಾಲಿ ಆಗಿಬಿಟ್ಟಿದೆ. ಹಾಯ್, ಹಲೋ, ನಮಸ್ತೆ, welcome back to my YouTube channel. Hi, ಅಲ್ಲಿ ನೋಡುತ್ತೆ ಆಯ್ತಾ?
ನಾಳೆ ಬರ್ತೀವಿ ಅಂದಂತೆ, ನಾಳೆ ಬರ್ತೀವಿ ಅಂದಂತೆ ತಗೊಳ್ಳಿ ಮಗ. ನಾಳೆ ಕಡೆ ಬನ್ನಿ, ಬನ್ನಿ, 15 ಬನ್ನಿ, ನನಗೇನು ಅಂದಂತೆ.
ಇರುತ್ತಲ್ಲ ನಮ್ಮದು ರೆಗ್ಯುಲರ್ ಡ್ಯೂಟಿ ಕುಕ್ಕಿಂಗ್ ಕಾರ್ಯಕ್ರಮ, ಸೊ ಅದನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ ಇವಾಗ.
ನನ್ನಲ್ಲಿ ರಸಿಕರು ಜನುಮವ ಪಡೆದರು ನಿನ್ನ ಕಾಲ್ಗುಣ ಇದಕ್ಕೆಲ್ಲ ಕಾರಣ.
ಹಿಡಿದರು ಕುಣಿಯುತ್ತ ಹೃದಯವಿದು ಹಿಡಿತಕ್ಕೆ ಸಿಗುತ್ತಿಲ್ಲ, ಕುಂತರು ನಿಂತರು ನಿನ್ನ ಭಜನೆ ಬೇರೆ.
ಹಾಡು ಹಗಲೇ ಶುರುವಾಯ್ತು ಸುಲಿಗೆ.
ಹೌದು ನಲ್ಲ ಅತಿಯಾಯ್ತು ಸಲಿಗೆ.
ಸಗಮ ಗಮ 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 ಗಮ.
ನೀರಲು ಸಿಗು ಮಜವೇ ಬೇರೆ. ಪ್ರೀತಿಯ ರುಚಿಯನು ಇಂದು ನಾ ತಿಳಿದೆನು, ಎಂಥ ಹೊಸತನ ಕಳೆದೋದೆ ಗಣ.
ನನ್ನಲ್ಲಿ ರಸಿಕರು ಜನುಮವ ಪಡೆದರು ನಿನ್ನ ಕಾಲ್ಗುಣ ಇದಕ್ಕೆಲ್ಲ ಕಾರಣ.
ಹಿಡಿದರು ಕುಣಿಯುತ್ತ ಹೃದಯವಿದು ಹಿಡಿತಕ್ಕೆ ಸಿಗುತ್ತಿಲ್ಲ, ಕುಂತರು ನಿಂತರು ನಿನ್ನ ಭಜನೆ ಬೇರೆ.
ಬಿರಿಯಾನಿ ತಿನ್ನೋ ಖುಷಿಗೆ ವಿಷಲ್ಗೋಸ್ಕರ ವೆಯ್ಟ್ ಮಾಡ್ತಿದ್ರೆ ಗ್ಯಾಸೇ ಖಾಲಿ ಆಗಿಬಿಟ್ಟಿದೆ. ಸೊ ಕಸಿನ್ ಮನೆ ಹತ್ರ ಪಕ್ಕದಲ್ಲೇ ಇರೋದ್ರಿಂದ ಅಲ್ಲೇ ವಿಷಲ್ ಹೊಡೆಸ್ಕೊಂಡು ಸೊ ಬಿರಿಯಾನಿ ತಿಂದಿದ್ದಾಯಿತು. ಇದಂತೂ ಇಂತೂ ಬಿರಿಯಾನಿ ತಿನ್ನೋ ಅಷ್ಟರಲ್ಲಿ ಮತ್ತು ಹೊಸ ಸಿಲಿಂಡ್ರ್ ಬಂತು.
ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್.
ಸೊ ಇವಾಗ ಮತ್ತೆ ಚಿಕನ್ ಫ್ರೈ ಮಾಡ್ಕೊತಾ ಇದ್ದೀನಿ.
ಪ್ರೀತಿಯ ರುಚಿಯನು ಇಂದು ನಾ ತಿಳಿದೆನು, ಎಂಥ ಹೊಸತನ ಕಳೆದೋದೆ
ನನ್ನಲ್ಲಿ ರಸಿಕನು ಜನ್ಮವ ಪಡೆದರು ನಿನ್ನ ಕಾಲ್ಗುಣ ಇದಕ್ಕೆಲ್ಲ ಕಾರಣ.
ಹಿಡಿದರು ಕುಣಿಯುತ್ತ ಹೃದಯವಿದು ಹಿಡಿತಕ್ಕೆ ಸಿಗುತ್ತಿಲ್ಲ. ಕುಂತರು ನಿಂತರು ನಿನ್ನ ಭಜನೆ ಬೇರೆ.
ಹಾಡು ಹಗಲೇ ಶುರುವಾಯ್ತು ಸುಲಿಗೆ.
ಹೌದು ನಲ್ಲ ಅತಿಯಾಯ್ತು ಸಲಿಗೆ.
ಸಗಮ ಗಮ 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 ಗಮ.
ಪ್ರೀತಿಯ ರುಚಿಯನು ಇಂದು ನಾ ತಿಳಿದೆನು ಎಂಥ ಹೊಸತನ.
ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್.